ನಾ ಒಂದು ಊರದನ್ರಿ, ಊರು. ನನ್ನ ಹೆಸರು ನಂದಿಕೋಲೂರು. ಏಯ್ ನೋಡ್ರಿಲ್ಲೇ, ನಾನು ನಿಮ್ಮೂರು, ನಿಮ್ಮ ಹತ್ರ ಮಾತಾಡ್ಬೇಕು. ನಿಮಗೆ ಜನ್ಮ ಕೊಟ್ಟೇನಿ, ಆ ಋಣಕ್ಕರ ನನ್ನ ಮಾತು ಕೇಳ್ರಿ. ಊರಾಗ ನೀರಿಲ್ದನ ನೀವು ನನ್ನ ಬಿಟ್ಟು ಹೋದ್ರಿ. ನಾನು ಒಬ್ಬಂಟಿಯಾಗಿ ಬಾಯಾರಿ ಕುಂತೇನೆ.
ಯಾರು ನೀರ್ ಮುಟ್ಟಂಗಿಲ್ಲ.
ಊರಾಗ ನೀರಿಲ್ಲ, ನೆಟ್ವರ್ಕ್ ಇಲ್ಲ,
ಹೆಂಗ ಮಾಡೋದು ಜಾತ್ರಿನ? ನಿಮ್ ಊರ್ ಸುಡ್ಗಡಕತ್ತೆ ಹೊರಲೆ.
ನಿಂತ ಕಡೆ ನಿಂತ ತೇರು, ಒಂದ್ ತೊಟ್ಟಿಲ್ಲ ನೀರು, ಹೆಂಗೋ ಜೀವ ಹಿಡ್ಕೊಂಡಿದ್ನಿ ರೀ. ನನ್ನ ಸಾಯಿ ಹೊಡ್ಯಾಕ ಅಂತಾನ ಬಂದ್ರು ನೋಡ್ರಿ ಈ ಇಬ್ಳ.
ನಮ್ಮನ್ ನೋಡಿ ಗುರ್ರ ಅಂತೀರಿನಲ್ಲೇ ನಾಯಿ ನನ್ ಮಕ್ಳ.
ಅವು ನಾಯಿಗಳಲ್ಲ ಕಣ, ನರಿಗಳು.
ಅಪ್ಪ ಏನು ಬ್ಯಾಸ್ಗಿನೋ ಅವ್ನ ಬ್ಯಾಸ್ಗಿನ ಹಾಡ. ಆತ ನಮಸ್ಕಾರ.
ಕುಸ್ಮೀರಿ.
ಕೂಸುಮರಿನ ಊರ್ನವ್ರಿಗೆ ಈಗ ನಮ್ಮ ನೈಂಟಿ ಪರ್ಸೆಂಟ್ ನಂಬಿಕೆ ಬಂದಿದೆ. ನಂದಿಲ್ಲಿ ಲವ್ ನೈಂಟಿ ಡಿಗ್ರಿ ಆಗ್ಬಿಟ್ಟಿದೆ. ಕ್ಯಾಂಪ್ಸ್ ಹಾಯ್.
ಯವ್ವಾ ಆಗವಲ್ದ ನನಗ.
ಎಲ್ಲಿ ನೋಡಿದ್ರು ಮೋಸ, ದಗಲ್ಬಾಜಿ, ದುಡ್ಡು, ದ್ರೋಹ. ನಮ್ಗೆ ಈ ನಾಟಕ ಗಿಟ್ಕಲ್ ಆಗಲ್ಲ ಸ್ವಾಮಿ.
ರೊಕ್ಕ ತಕೊಂಡು ನಿಮ್ಮ ಮುಕ್ಕಳಾಗ ಛತ್ರಿ ಓಪನ್ ಮಾಡಿ ಓಡಿ ಹೋದ್ರ ಏನು ಮಾಡ್ತೀರಿ?
ನಾ ನೂರು ಉದ್ಧಾರ ನಾನ ಮಾಡ್ತೀನಿ.
ಮಿಲ್ಟ್ರಿ ಬಂದ್ರು ಈ ಊರು ಉಳ್ಸಕ್ಕಾಗಲ್ಲ.
ಬಾಳು ಬದನೆಕಾಯಿ ಬೆಳೆದು ಬೆಳೆದು ಗುಡ್ಡೆ ಹಾಕಿ ಎಲ್ರೂ ಪಡ್ಕೋಬೇಕು ಸುಖ ಸಂಪತ್ತು.
ಇದೊಂಥರ ಯುದ್ಧ ಇದ್ದಂಗ.
ನಾ ಇನ್ನು ಉಳಿಯಲ್ಲ, ನನ್ನ ಕೊಲ್ತಾರ ಈ ಇಬ್ಳ. ನನ್ನ ಮಕ್ಕಳಲ್ಲೇನಪ್ಪ ನೀವು? ಕೊನೆ ಉಸಿರು ಎಳೆಯಕ್ ಮುಂಚೆ ಒಂದ್ಸಲ ನನ್ನ ನೋಡಕ್ ಬರ್ರಪ್ಪ, ಒಂದ್ಸಲ.
ನಾನೊಬ್ಬ ಮನುಷ್ಯ, ನಾನೊಬ್ಬ ಮನುಷ್ಯ. ಯೋ ನಂದೇ, ನಮ್ಮನ್ನ ಊರ್ ಕೊಲ್ತಾ ಊರನ್ನ ನಾವ್ ಕೊಂದ್ವಾ? ದೇವ್ರ ಕರೆಕ್ಟಾಗಿ ಹೇಳ ಇಲ್ಲಿ.
ನಿಮ್ ಪ್ರಕಾರ ಮನುಷ್ಯ ಅಂದ್ರೆ ಯಾರು?
ಮನುಜ ನೀ ನಿಜವಾಗಿಯೂ ಯಾರು?